ಕ್ಲಾಸಸ್ ಅಂದ್ರೆ ನಾನು ಸಂಖ್ಯಾಶಾಸ್ತ್ರ ಕಲ್ತಿದ್ದೀನಿ ಒಬ್ಬ ಗುರುಗಳ ಹತ್ರ. ಅವರು ಕೂಡ ನನಗೆ ಪರ್ ಡೇ ಒಂದ್ ದಿನದ ಕ್ಲಾಸಿಗೆ ಸಿಕ್ಸ್ ತೌಸಂಡ್ ಕಟ್ಟಿಸ್ಕೊಂಡಿದ್ರು. ಸರಿ, ಕ್ಲಾಸ್ ಅಟೆಂಡ್ ಮಾಡಿದೆ. ಇನ್ನು ಸುಮಾರು ಜನ ಒಂದಷ್ಟು ಗುರುಗಳ ಹತ್ರ ಕ್ಲಾಸಸ್ ಎಲ್ಲ ಅಟೆಂಡ್ ಮಾಡಿದ್ದೀನಿ. ಬಟ್ ಎಲ್ಲರೂ ಹೇಳ್ತಿದ್ರು, ನೀವು ಅಫರ್ಮೇಷನ್ ಮಾಡಿ, money comes to me easily, I am a money magnet, I love money, money loves me ಅಂತ ಡೈಲಿ ಅಫರ್ಮೇಷನ್ ಓಕೆ ಮಾಡ್ತಿದ್ದೆ. ಹೇಳಿದಾರಲ್ಲ, ಬರ್ಸಿದಾರಲ್ಲ, ಮಾಡ್ತಿದ್ವಿ. ಬಟ್ ಹೆಂಗ್ ಮಾಡ್ಬೇಕು ಈಗ ಹೇಳ್ಕೊತೀವಿ, ಎಲ್ಲನೂ ಹೇಳ್ಕೊತಾನೆ ಹೇಳ್ಕೊತಾನೆ ಇರ್ತೀವಿ. ಬಟ್ ಹೆಂಗ್ ಹೇಳ್ಕೋಬೇಕು? ಗುರುಗಳು ಹೇಳಿದ್ರು. ಈ ಕ್ಲಾಸಲ್ಲಿ ಏನ್ ಅನಿಸ್ತು ನನ್ಗೆ ಅಂದ್ರೆ, ಕನೆಕ್ಟ್ ಆಗಿ ಹೇಳ್ಬೇಕು. ಅಂದ್ರೆ ಯೂನಿವರ್ಸಿಗೆ ಕನೆಕ್ಟ್ ಆಗ್ಬೇಕು, ಒಂದು ತಾಯಿ ಮಗುಗೆ ಕನೆಕ್ಟ್ ಆದಂಗೆ ಕನೆಕ್ಟ್ ಆಗಿ ಹೇಳಿ ಅಂತ. ಅವಾಗ್ಲೇ ಅನ್ನಿಸ್ತು, ಓ, ಪಾಸಿಟಿವ್ನೆಸ್ ಅಂದ್ರೆ ಈ ತರ ಕನೆಕ್ಟ್ ಆಗಿ ನಾನು ಅವತ್ತು ಅಫರ್ಮೇಷನ್ ಮಾಡಿದ್ರೆ ಇವತ್ತಿನ ಪರಿಸ್ಥಿತಿ ಅಂದ್ರೆ ಗುರುಗಳು ಹೇಳಿದ್ದಾರೆ ಝೀರೋದಲ್ಲಿ ಝೀರೋ, ಎಸ್ ಝೀರೋದಲ್ಲಿ ಝೀರೋದಲ್ಲಿ ನಿಂತಿದ್ದೀನಿ. ಬಟ್ ಗುರುಗಳು ಹೇಳಿರೋ ಈ ಕ್ಲಾಸಿಂದ ಖಂಡಿತವಾಗ್ಲೂ ನಾನು ಬಿಲಿಯನಿಯರ್ ಆಗ್ತೀನಿ ಅಂತ ಮಾತ್ರ ಇವತ್ತು ಹೇಳ್ತಾ ಇದ್ದೀನಿ. ಬಟ್ ತುಂಬಾ ದುಃಖ ಆಗ್ತಿದೆ ಗುರುಗಳೇ. ಆದ್ರೆ ಮುಂದಿನ ದಿನಗಳಲ್ಲಿ ಹ್ಯಾಪಿಯಾಗಿ ಇದೇ ಹಾಲ್ಗೆ ಇದೇ ಥರ ನಿಮ್ಮ ಕ್ಲಾಸ್ಗೆ ಖಂಡಿತವಾಗ್ಲೂ ನನ್ನ ಕಡೆಯಿಂದ ಐವತ್ತು ಜನರನ್ನ ಬಿಲೇನಿಯರ್ ಮಾಡೋದಕ್ಕೆ ಕರ್ಕೊಂಬರ್ತೀನಿ ಗುರುಗಳೇ. Thank you, thank you universe.
Thank you.